ಹಾಯ್ ಫ್ರೆಂಡ್ಸ್, ನಮಸ್ಕಾರ, ಎಲ್ಲರಿಗೂ ಸ್ವಾಗತ HAIR TRANSPLANT SAFARI Kannada ಚಾನಲ್ಗೆ. ನನ್ನ ಹೆಸರು ಸತ್ಯನಾರಾಯಣ್, ನನ್ನ ಊರು ಕೇರಳದ ಕಾಸರಗೋಡು, ಕರ್ನಾಟಕ ಬಾರ್ಡರಲ್ಲಿ ಬರ್ತಾ ಇದೆ. ಓಕೆ, ಇವತ್ತಿನ ವಿಡಿಯೋ ಅಂದರೆ ಒಬ್ಬರ ರಿಸಲ್ಟ್ಸ್ನ ವೀಡಿಯೋ ನಾನು ಶೇರ್ ಮಾಡ್ತಾ ಇದ್ದೀನಿ. ನನಗೆ ಏಪ್ರಿಲ್ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಒಂದು ಮೆಸೇಜ್ ಬಂತು ವಾಟ್ಸಪ್ಪಲ್ಲಿ. ನೋಡಿ, ನಾನು ಸ್ಕ್ರೀನ್ಶಾಟ್ ಕಳಿಸ್ತಾ ಇದ್ದೀನಿ. ಹಾಯ್ ಪ್ಲೀಸ್ ಹೆಲ್ಪ್ ಅಂತೇಳಿ ಒಬ್ಬರು ಮೆಸೇಜ್ ಮಾಡಿದರು. ಅವರು ಕೇರಳದವರು, ನಿಜಾರ್ ಅಂತೇಳಿ. ಅವರು ವರ್ಕ್ ಮಾಡೋದು ಕತ್ತರಲ್ಲಿ. ಓಕೆ, ಅವರು ನನಗೆ ಮೆಸೇಜ್ ಮಾಡಿದರು ಮತ್ತು ಫೋನ್ ಮಾಡಿದರು. ಅದೇ ರೀತಿಯಲ್ಲಿ ಅವರು ಸ್ವಲ್ಪ ಫೋಟೋಸ್ ಎಲ್ಲ ಶೇರ್ ಮಾಡಿದರು, ಸ್ಕ್ರೀನ್ಶಾಟ್. ಸೊ ನೋಡುವಾಗ ತುಂಬ ರೀತಿ ಬಾಲ್ಡ್ನೆಸ್ ಇದೆ, ಅಂದರೆ ಫ್ರಂಟ್ ಏರಿಯಾ ಕಂಪ್ಲೀಟ್ ಹೋಗಿದೆ, ಕ್ರೌನ್ ಏರಿಯಾ ಸಹ ಹೋಗಿದೆ, ಮಿಡ್ ಕ್ರೌನ್ ಸಹ ಹೋಗಿದೆ. ಸೊ ಒಳ್ಳೆ ಡೋನರ್ ಏರಿಯಾ ಇದೆ. ಅವರಿಗೆ ಹೇರ್ ಟ್ರಾನ್ಸ್ಪ್ಲಾಂಟ್ಗೆ ತುಂಬ ಸಜೆಷನ್ಸ್ ಕೇಳಿದರು. ನಾನು ನನ್ನ ನನ್ನ ಐಡಿಯಾಸ್ ನಾನು ಕೊಟ್ಟೆ, ಹೇಗೆ ಮಾಡಬೇಕು, ಎಷ್ಟು ಗ್ರಾಫ್ಟ್ ಬೇಕು, ಎಷ್ಟು ರೇಟ್ ಆಗ್ಬೋದು, ಯಾವ ಟೆಕ್ನಿಕ್ ಒಳ್ಳೆದೆಲ್ಲ ಹೇಳಿಕೊಟ್ಟೆ. ನನ್ನ ಮಾತಿಗೆ ಒಂದು ಬೆಲೆ ಕೊಟ್ಟರು. ತುಂಬ ಜನ ನನಗೆ ಮೆಸೇಜ್ ಮಾಡಿದ್ರೆ ನನ್ನ ನನ್ನ ಮೇಲೆ ವಿಶ್ವಾಸದಿಂದ ಒಂದು ಖಂಡಿತ ಫೋನ್ ಮಾಡ್ತಾರೆ. ನನಗೆ ಗೊತ್ತಿರೋ ವಿಷಯವನ್ನು ನಾನು ಖಂಡಿತವಾಗಿ ಎಲ್ಲರಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವರಿಗೆ ಶೇರ್ ಮಾಡಿದ ಅವರು ಬಿಲೀವ್ ಮಾಡಿದರು. ಸೊ ನಾನು ಮಾಡೋ ಅದೇ ಕ್ಲಿನಿಕ್ ಅವರು ಕೊಚ್ಚಿನಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡಿಕೊಂಡ್ರು. ಮೂರು ಸಾವಿರದ ಏಳುನೂರು ಗ್ರಾಫ್ಟನ್ನು ಅವರು ಇಂಪ್ಲಾಂಟ್ ಮಾಡಿದ್ದಾರೆ. ಸೊ ಸರ್ಜರಿ ಮಾಡಿ ಆಮೇಲೆ ಅವರು ಕತ್ತರಿಗೆ ಹೋಗಿ ವರ್ಕ್ ಮಾಡ್ತಾಯಿದ್ದಾರೆ. ಇವಾಗ ಸರ್ಜರಿ ಮಾಡಿ ಒಂದು ವರ್ಷ ಒಂದು ತಿಂಗಳು ಕಳೆಯಿತು. ಏನು ಚೇಂಜ್ ಬಂದಿಂದಂದರೆ ನಾನು ಹೇಳ್ತಾ ಇಲ್ಲ, ನಾನು ಅವರ ಫೋಟೋನೇ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಅವರು ಮೊದಲೇ ಬಾಳ್ನೆಸ್ ಇರುವಾಗ ಅವ್ರನ್ನ ಕಾಣುವಾಗ ಒಂದು ಐವತ್ತೈದು ಅರವತ್ತು ವರ್ಷ ಪ್ರಾಯ ತೋರಿಸ್ತಾ ಇತ್ತು. ಇವಾಗ ಏನಾಗಿದೆ ಅಂದರೆ you can see this result ಹೇಗಿದೆ ಅಂದರೆ ತುಂಬ ಮಿರಾಕಲ್ ಚೇಂಜ್ ಆಗಿದೆ. ಒಂದು ವೀಡಿಯೋ ಎಲ್ಲ ಅವ್ರಿಗೆ ಸೆಂಡ್ ಮಾಡಿದರು. ಕ ಲಾಸ್ಟ್ ಅವರ ಪೆರುನಾள் ಇತ್ತಲ್ಲ, ಆ ಟೈಮಲ್ಲಿ ಈದ್ ಉಲ್ ಫಿತರ್ ಇತ್ತಲ್ಲ, ಆ ಟೈಮಲ್ಲಿ ಅವರು ನನಗೆ ವೀಡಿಯೋ ಕಳಿಸಿದ್ರು ಕತರಿಂದ. ಎಷ್ಟು ಎಂಜಾಯ್ ಮಾಡಿದ ಅಂದರೆ ಲೈಫಲ್ಲಿ ತುಂಬ ಚೇಂಜ್ ಆಯಿತು because of hair. ಯಾಕಂದರೆ ಅವರ ಕಾನ್ಫಿಡೆನ್ಸ್ ರಿಟರ್ನ್ ಬಂತು. ಹೇರ್ ಹೋದಾಗ ನಮ್ಮ ಮನಸ್ಸಲ್ಲಿ ಒಂದು ಹಿಂಜರಿಕೆ ಇರುತ್ತೆ. ನಾನು ಬಾಲ್ಡ್ನೆಸ್ ಬಂದು ನಮ್ಮ ಮಕ್ಕಳೆಲ್ಲ ಹೇಳ್ತಾರೆ, ತಂದೆಯವರು ನೀವು ಬಾಳ್ ಬಾಲ್ಡಾಗಿದ್ದೀರ ಹಾಗೆ ಹಾಗೆ ಅಂದರೆ ನಮ್ಮ ಮನಸ್ಸಲ್ಲೇ ನಾವೊಂದು ಕೀಳರಿಮೆ ನಮಗೆ ಬರುತ್ತೆ. ಕೆಲವರಿಗೆ, ಎಲ್ಲರಿಗೆಲ್ಲ. ಕೆಲವರು ಹೇಳ್ತಾರೆ ಹೇರ್ ಇದ್ದು ಏನು ಕಾರಣ, ಯಾ ಯಾವುದು ಗುಣ. ಬಟ್ ಹೇಳೋರ ತಲೆ ತುಂಬ ಹೇರ್ ಇದ್ದು ಇರ್ಬೋದು. ಹೇರ್ ಇಲ್ಲದವರು ಯಾವುದೇ ಕಾರಣಕ್ಕೂ ಆ ವಿಷಯ ಹೇಳಲ್ಲ. ನಿಮಗೆ ಒಳ್ಳೆ ಒಂದು ಡೋನರ್ ಏರಿಯಾ ಇದ್ದರೆ ಖಂಡಿತವಾಗಿ ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಬೋದು. ಬಟ್ ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಳುವಾಗ ಏನೆಲ್ಲ ನೀವು ಥಿಂಕ್ ಮಾಡಬೇಕಂದ್ರೆ ಒಳ್ಳೆ ಒಂದು ಕ್ಲಿನಿಕ್ ಬೇಕು, because ಒಳ್ಳೆ ಡಾಕ್ಟ್ರ್ ಬೇಕು, ಟೆಕ್ನಿಕಲ್ ಟೀಮ್ ಬೇಕು, ಒಳ್ಳೆ ರಿಸಲ್ಟ್ ಬೇಕು, ಹೇರ್ ಲೈನ್ ಬೇಕು, ಎಲ್ಲ ಬೇಕು. ಮನೆ ಹತ್ತಿರ ಅಂತ ಹೇಳುವಾಗ ಮಾಡ್ಕೊಳ್ಬಾರ್ದು. ತುಂಬ ರೇಟ್ ಕಡಿಮೆ ಅಂತ ನೋಡಿ ಮಾಡ್ಕೊಳ್ಬಾರ್ದು. Quality is important. ಹತ್ತು ರೂಪಾಯಿ ಐದು ರೂಪಾಯಿಗೆಲ್ಲ ಟೆಕ್ನಿಷಿಯನ್ಸ್ ಮಾತ್ರ ಸರ್ಜರಿ ಮಾಡೋ ಕ್ಲಿನಿಕ್ಸ್ ಇವಾಗ ತುಂಬ ಇದೆ ಕರ್ನಾಟಕದಲ್ಲಂತೂ. ಎಲ್ಲ ಗ್ರಾಫ್ಟ್ ತೆಗೆದು ಎದುರುಗಡೆ ಹಾಕಿ ಹೇರ್ಲೈನ್ ಏನೆಲ್ಲ ಮಾಡಿ ಕೊಡ್ತಾರೆ. ಇದು ನಾವು ಟ್ರಾನ್ಸ್ಪ್ಲಾಂಟ್ ಅಂದರೆ ನಮಗೆ ಲೈಫ್ ಲಾಂಗ್ ರಿಸಲ್ಟ್ ಉಳ್ಕೊಳ್ಬೇಕು. ನಾನು ಇವಾಗ ಸರ್ಜರಿ ಮಾಡಿ ಐದು ವರ್ಷ ಆಗ್ತಾ ಬಂದಿದೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತ ನಾಲ್ಕು ಎರಡು ಸಾವಿರ ಅಕ್ಟೋಬರ್ ಹ ಮೂರು ಆಗುವಾಗ ನಂದು ಐದು ವರ್ಷ ಕಂಪ್ಲೀಟ್ ಆಗುತ್ತದೆ. ನಾನು ಫಸ್ಟಿಗೆ ಸರ್ಜರಿ ಮಾಡಿದ್ದು ಪುಣೆಯಲ್ಲಿ. ಆಮೇಲೆ ಸೇಮ್ ಕ್ಲಿನಿಕ್ ಕೇರಳದ ಕೊಚ್ಚಿನಲ್ಲಿ ಬಂತು, ಅಲ್ಲಿ ಸರ್ಜರಿ ಮಾಡ್ಕೊಂಡು ಸೆಕೆಂಡ್ ಸಿಟ್ಟಿಂಗ್. ಇವಾಗ ಟ್ರಿವ್ಯಾಂಡ್ರಲ್ಲಿ ಓಪನ್ ಮಾಡಿದೆ. ಅದೇ ರೀತಿಯಲ್ಲಿ ಈಗ ಒಂದೂವರೆ ವರ್ಷ ಏನಾಯಿತು ಬ್ಯಾಂಗ್ಳೂರು ಓಪನ್ ಆಗಿ. So same doctors available in Bangalore also. ಯಾವಾಗಲೂ transplant is very important in our life. ನಮಗೆ ತುಂಬ ಹೇರ್ ಬರಲ್ಲ. ಯಾಕಂದರೆ ಕಾಲದಲ್ಲಿ ನಮಗೇನೆಂದರೆ ನಾವು ನಾವು ಬಾಲ್ಡ್ನೆಸ್ ಬಂದು ನಾವೇನು ಮಾಡೋದು, ಒಂದು ವಿಗ್ ತೆಗೆದು ತಲೆ ಇಟ್ಕೊಳ್ತೇವೆ. ಇವಾಗ ಆ ಜನ್ರೇಷನ್ ಹೋಯಿತು. ಯಾಕಂದರೆ ಹತ್ತು ವರ್ಷ ವಿಗ್ ಯೂಸ್ ಮಾಡಿದ ವ್ಯಕ್ತಿ ಹೇಳ್ತಾ ಇದ್ದೀನಿ. ನನ್ನ ಡೌನರ್ ಏರಿಯಾ ತುಂಬ ಪ್ಯಾಥೆಟಿಕ್ ಇತ್ತು. ಒಳ್ಳೆ ರೀತಿಯಲ್ಲಿ ಸರ್ಜರಿ ಮಾಡಿದ ಕಾರಣ ನನ್ನ ತಲೆಯಲ್ಲಿ ಹೇರ್ ಇದೆ. ಓಕೆ, ಸೊ ನೀವು ಯಾವುದೇ ಕಾರಣಕ್ಕೂ ವಿಗ್ ಯೂಸ್ ಮಾಡ್ಕೊಳ್ಬೇಡಿ. ಇವಾಗ ನಿಮಗೆ ಡೋನರ್ ಏರಿಯಾ ಇದ್ದರೆ ನಿಮಗೆ ಡೋನರ್ ಯಾವುದೂ ಇಲ್ಲ ಮತ್ತು ನಿಮಗೆ ಬೇರೆ ಆಪ್ಷನ್ ಇಲ್ಲ ಅಂದರೆ ಮಾತ್ರ ವಿಗ್ಗಿಗೆ ಹೋಗ್ಬೋದು. ಅದಲ್ಲದೆ ಯಾವುದೇ ಕಾರಣಕ್ಕೂ ಪ್ಯಾಚ್ ಅಥವಾ ವಿಗ್ ಅಂತೇಳಿ ಹೋಗಬಾರ್ದು. ಹೋದರೆ ನಮ್ಮ ಇರುವ ಡೋನರ್ ಸಹ ಹೋಗಿಬಿಡುತ್ತೆ. Transplant is best option. Best clinic select ಮಾಡ್ಕೊಂಡು ಒಳ್ಳೆ ರಿಸಲ್ಟ್ ಕೊಡೋ ಕ್ಲಿನಿಕ್ ಸೆಲೆಕ್ಟ್ ಮಾಡಿ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಳಿ. ಓಕೆ, ಈ ಥರ ತುಂಬ ವೀಡಿಯೋಸ್ ಬರ್ತಾ ರಿಸಲ್ಟ್ಸ್ ವೀಡಿಯೋಸ್ ಮಾಡೋ ಪ್ಲಾನಲ್ಲಿದ್ದೀನಿ. ಖಂಡಿತ ಈ ಚಾನಲ್ನ ಫಾಲೋ ಮಾಡಿದವರು ಫಾಲೋ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ಕೊಳ್ಳಿ, ಉಪಕಾರ ಆಗಲಿ. ಓಕೆ, ಅದೇ ರೀತಿಯಲ್ಲಿ HAIR TRANSPLANT SAFARI ಅನ್ನುವಂತಹ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದೇ ರೀತಿಯಲ್ಲಿ ಫೇಸ್ಬುಕ್ ಪೇಜ್ ಇದೆ, ಫಾಲೋ ಮಾಡ್ಕೊಳ್ಳಿ. Thank you very much for watching this video. Any doubts if you have, you can directly contact me. WhatsApp number ಕೊಡ್ತಾ ಇದ್ದೀನಿ, ಅದೇ ರೀತಿಯಲ್ಲಿ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ನಿಮಗೆ ಕಾಲ್ ಮಾಡ್ಬೋದು. ಟೈಮ್ ಸಿಗದೇ ಇದ್ದರೆ ನಾನು ಟೈಮ್ ಸಿಗುವಾಗ ರಿಪ್ಲೈ ಕೊಡ್ತೀನಿ. Thank you very much for watching this video. I'll come back with a new video very soon. Bye.